ನಮ್ಗೆಲ್ರಿಗೂ ನೆನಪಿರುವಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಆಡಳಿತಾರೂಢ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಬೀದಿಗಿಳಿದಿದ್ದು, ಹೋರಾಟ ಮಾಡಿದ್ದು, ಕ್ಯಾಂಪೇನ್ ಮಾಡಿದ್ದು ಪ್ರಮುಖವಾಗಿ ಒಂದ್ ಎರಡು ಮೂರು ವಿಚಾರ. ಅದರಲ್ಲಿ ಪ್ರಮುಖವಾದ ವಿಚಾರ ಏನು ಅಂತಂದ್ರೆ ಫೋರ್ಟಿ ಪರ್ಸೆಂಟ್ ಕಮಿಷನ್. ಆಗ ಕೆಂಪಣ್ಣನವರಿದ್ರು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು, ಈಗ ಅವರು ಸ್ವರ್ಗಸ್ಥರಾಗಿದ್ದಾರೆ, ಅವರು ನಿಧನರಾಗಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಬಹಿರಂಗ ಪತ್ರ ಬರೆದಿದ್ರು, ಪ್ರಧಾನಮಂತ್ರಿಗಳಿಗೆ ಬರೆದಿದ್ರು, ಮುಖ್ಯಮಂತ್ರಿಗಳಿಗೆ ಬರೆದಿದ್ರು, ನ್ಯಾಯಾಧೀಶರಿಗೆ ಈ ತರದ ಪತ್ರ ಬರೆಯುವ ಮುಖಾಂತರವಾಗಿ ಪ್ರಕರಣವನ್ನ ಬೆಳಕಿಗೆ ತಂದ್ರು. ರಾಜ್ಯದಲ್ಲಿ ಗುತ್ತಿಗೆದಾರರಿಗೆ ಫೋರ್ಟಿ ಪರ್ಸೆಂಟ್ ಕಮಿಷನ್ ಬೇಡಿಕೆ ಇಡಲಾಗ್ತಾ ಇದೆ, ಇದರಿಂದ ನಾವು ಹೇಗೆ ಕೆಲಸ ಮಾಡೋಕ್ ಸಾಧ್ಯ ಆಗತ್ತೆ ಅಂತ ಈ ಪ್ರಕರಣವನ್ನ ಜನರ ಮುಂದಿಟ್ಟು, ಇದು ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಿರುವಂತ ಸರ್ಕಾರ, ಹಾಗಾಗಿ ಈ ಸರ್ಕಾರವನ್ನ ಜನ ಮನೆಗೆ ಕಳಿಸ್ಬೇಕು ಅಂತ ಕಾಂಗ್ರೆಸ್ ಜನರ ಮುಂದೆ ಹೋಯ್ತು, ಮತ ಕೇಳ್ತು, ಅಭೂತಪೂರ್ವವಾದಂತ ಗೆಲುವು ಸಿಕ್ತು, ನಾವು ಬಂದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಅಭಯವನ್ನ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ನೂರ ಮೂವತ್ತಾರು ಶಾಸಕರ ಬಹಳ ದೊಡ್ಡ ಬೆಂಬಲದೊಂದಿಗೆ. ಆದ್ರೆ ಭ್ರಷ್ಟಾಚಾರ ಕಡಿಮೆ ಆಯ್ತಾ ಅಂತ ನೋಡಿದ್ರೆ ಕಡಿಮೆ ಆಗಿಲ್ಲ, ದುಪ್ಪಟ್ಟಾಗಿದೆ ಅಂತ. ಇದನ್ನ ಯಾರು ಹೇಳ್ತಿರೋದು ಅಂತಂದ್ರೆ ವಿಪಕ್ಷ ಬಿಜೆಪಿನೂ ಅಥವಾ ಜೆಡಿಎಸ್ ಅಲ್ಲ, ಇದನ್ನ ಹೇಳ್ತಾ ಇರೋದು ಮತ್ತದೇ ರಾಜ್ಯ ಗುತ್ತಿಗೆದಾರರ ಸಂಘ. ರಾಜ್ಯ ಗುತ್ತಿಗೆದಾರರ ಸಂಘ ಮುಖ್ಯಮಂತ್ರಿಗಳಿಗೆ ಮತ್ತು ಡಿಸಿಎಂಗೆ ಪತ್ರವನ್ನ ಬರೆದಿದೆ. ಪತ್ರದಲ್ಲಿ ಮೂವತ್ತ್ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನ ಗುತ್ತಿಗೆದಾರರಿಗೆ ಕೊಡುವಂತ ಬಿಲ್ಗಳನ್ನ ಬಾಕಿ ಉಳಿಸ್ಕೊಳ್ಳಲಾಗಿದೆ, ಅನೇಕ ಷರತ್ತುಗಳನ್ನ ವಿಧಿಸ್ತಾರೆ. ಮೊದ್ಲು ಇತ್ತು ಕಮಿಷನ್, ಆದ್ರೆ ದುಪ್ಪಟ್ಟಾಗಿದೆ ಅಂತ, ಅಂದ್ರೆ ಫೋರ್ಟಿ ಪರ್ಸೆಂಟ್ ಇದ್ದಿದ್ದು ಏಯ್ಟಿ ಪರ್ಸೆಂಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾವ ಪುರುಷಾರ್ಥಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು? ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಕಮಿಷನ್ ಅನ್ನ ತೆಗೆದು ಹಾಕ್ತಿವಿ, ಯಾವುದೂ ಇರೋದಿಲ್ಲ, ಮಧ್ಯಸ್ಥಿಕೆ ಇರೋದಿಲ್ಲ, ನಾವು ಎಲ್ಲ ಉತ್ತಮವಾಗಿ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದ ಸರ್ಕಾರ ಫೋರ್ಟಿ ಪರ್ಸೆಂಟ್ ಅಲ್ಲ ಏಯ್ಟಿ ಪರ್ಸೆಂಟ್ ಅಂತಂದ್ರೆ ಆರೋಪ ಹೌದು, ಏಯ್ಟಿ ಪರ್ಸೆಂಟ್ ಇಲ್ದಿದ್ರು ಕೂಡ ಆರೋಪದಲ್ಲಿ ಸ್ವಲ್ಪವಾದ್ರೂ ಹುರುಳಿದ್ದೇ ಇರತ್ತೆ, ಇಲ್ಲ ಅಂತಂದ್ರೆ ಖಂಡಿತವಾಗೂ ಬಹಿರಂಗವಾಗಿ ಒಂದು ಪತ್ರ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೂ ಹಲವಾರು ಅಂಶಗಳನ್ನ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಮೂವತ್ತ್ ಮೂರ್ ಸಾವಿರ ಕೋಟಿ ರೂಪಾಯಿಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಕಾಮಗಾರಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಕೂಡ ಕಾಮಗಾರಿ ಪೂರ್ಣ ಆದ್ರೂ ಬಿಡುಗಡೆ ಮಾಡೋದಿಲ್ಲ. ನಾವ್ ಹೇಗ್ ಬದುಕ್ಬೇಕು, ನಮ್ ಕುಟುಂಬವನ್ನ ಹೇಗೆ ಸಲಹಬೇಕು, ಬೇರೆ ಬೇರೆ ಇನ್ನೂ ಅನೇಕ ಸಮಸ್ಯೆಗಳಿದೆ ಅಂತ ಎಲ್ಲ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಪತ್ರವನ್ನ ಬರೆದಿದ್ದಾರೆ. ಸಹಜವಾಗಿ ಇದು ವಿಪಕ್ಷಗಳಿಗೆ ಬಹಳ ದೊಡ್ಡ ಅಸ್ತ್ರ ಆಗಿದೆ. ಯಾಕೆಂದ್ರೆ ಯಾವ ಕಾರಣಕ್ಕಾಗಿ ತಾವು ಅಧಿಕಾರದಿಂದ ಹೊರಗಡೆ ಹೋದ್ರು ಆ ಬಿಜೆಪಿ ಸರ್ಕಾರ, ಆ ಬಿಜೆಪಿ ನಾಯಕರುಗಳು ಈಗ ಪ್ರಶ್ನೆ ಮಾಡ್ತಿದ್ದಾರೆ, ನಮ್ ಕಾಲದಲ್ಲಿ ಫೋರ್ಟಿ ಪರ್ಸೆಂಟ್ ಅಂತ ಸುಳ್ಳು ಹೇಳಿದ್ರಲ್ಲ ನೀವು, ಈಗ ಏಯ್ಟಿ ಪರ್ಸೆಂಟ್ ನಿಮ್ಮದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಇದು ಇದವರಿಗೆ ಬಹಳ ದೊಡ್ಡ ಅಸ್ತ್ರ ಮತ್ತೊಂದು ವಿಪಕ್ಷವಾಗಿ ಮಾಡ್ಬೇಕಾಗಿರೋ ಕೆಲಸ. ಯಾಕೆಂದ್ರೆ ಅವ್ರಿಗೊಂದು ಅಧಿಕೃತವಾಗಿ ದಾಖಲೆ ದಾಖಲೆ ಅಂತಂದ್ರೆ ರಾಜ್ಯ ಗುತ್ತಿಗೆದಾರರ ಸಂಘದಿಂದನೇ ಒಂದು ಪತ್ರ ಹೋಗಿರೋದ್ರಿಂದ ಅದಕ್ಕೆ ಇನ್ನಷ್ಟು ಬಲ ಬರತ್ತೆ. ಆ ಬಲವನ್ನ ಇಟ್ಕೊಂಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸುದ್ದಿಗೋಷ್ಠಿಯನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ನಿಮ್ದು ಏಯ್ಟಿ ಪರ್ಸೆಂಟ್ ಸರ್ಕಾರ, ನಿಮಗೆ ನೈತಿಕ ಅಧಿಕಾರ ಇಲ್ಲ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರೋದಕ್ಕೆ, ಹಾಗಾಗಿ ಕುರ್ಚಿಯಿಂದ ಹೊರಗಡೆ ಬನ್ನಿ, ಕುರ್ಚಿ ಬಿಟ್ಟು ಇಳೀರಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರು ಆಗ್ರಹ ಪಡಿಸಿದ್ದಾರೆ. ಈಗ ಸರ್ಕಾರ ಉತ್ತರಿಸಬೇಕಾಗತ್ತೆ. ಇದೊಂದು ಬರೀ ರಾಜಕೀಯ ಆರೋಪ ಅಂತ ಹೇಳೋಕ್ ಆಗೋದಿಲ್ಲ. ಯಾಕೆಂದ್ರೆ ನೀವೇನ್ ಆರೋಪವನ್ನ ಮಾಡಿದ್ರು, ಯಾವ ಮೂಲ ಮತ್ತು ಆಧಾರವನ್ನ ನೀವ್ ಅವಾಗ ಹೇಳ್ತಿದ್ರಿ ಇದು ನಮ್ಮ ಆರೋಪ ಅಲ್ಲಪ್ಪ, ರಾಜ್ಯ ಗುತ್ತಿಗೆದಾರರ ಸಂಘದವರು ಹೇಳ್ತಿರೋದು ಅಂತ. ಈಗ್ಲೂ ಅಷ್ಟೇ, ಇದು ಅಶೋಕ್ ಅವರ ಆರೋಪ ಅಲ್ಲ, ರಾಜ್ಯ ಗುತ್ತಿಗೆದಾರರ ಸಂಘವೇ ಆರೋಪ ಮಾಡ್ತಿದೆ. ಆ ಸಂದರ್ಭದಲ್ಲಿ ನೀವು ಹೇಳಿದ್ದು ನಿಜ ಅಂತ ಆದ್ರೆ ಈ ಸಂದರ್ಭದಲ್ಲೂ ಗುತ್ತಿಗೆದಾರರ ಸಂಘ ಹೇಳ್ತಿರೋದು ನಿಜ ಅಂತಾನೆ ಒಪ್ಕೊಳ್ಬೇಕಾಗತ್ತೆ. ಭ್ರಷ್ಟಾಚಾರದ ವಿರುದ್ಧವಾಗಿ ಏನ್ ಕ್ರಮ ತಗೊಂಡಿದ್ದೀರಿ, ಯಾಕಿಷ್ಟು ಬಾಕಿ ಮೊತ್ತಗಳನ್ನ, ಅಂದ್ರೆ ಪ್ರತಿ ಬಾರಿ ಒಂದು ಕಾರಣಗಳಿರತ್ತೆ. ಈಗ ಏನಾಗುತ್ತೆ, ಇವ್ರೇನ್ ಹೇಳ್ತಾರೆ, ಇಲ್ಲ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಎಲ್ಲವನ್ನ ಬಾಕಿ ಉಳಿಸ್ಕೊಂಡಿದ್ರು, ನಾವು ಹಂತ ಹಂತವಾಗಿ ಅದನ್ನ ಬಿಡುಗಡೆ ಮಾಡ್ತಿದೀವಿ ಅಂತ. ಇದು ಹೇಗಾಗತ್ತೆ ಅಂತಂದ್ರೆ, ನರೇಂದ್ರ ಮೋದಿ ಅವರು ಇಲ್ಲ ನೆಹರು ಕಾಲದಿಂದಲೂ ಸಾಲ ಮಾಡ್ಕೊಂಡ್ ಬಂದಿದ್ರು, ನಾವ್ ಅದನ್ನ ಸಾಲ ತೀರಿಸ್ತಿದೀವಿ ಅಂತ. ಅದು ಸಬೂಬ್ ಆಗೋದೇ ಇಲ್ಲ. ನೀವು ಅಧಿಕಾರದಲ್ಲಿರೋ ಸಂದರ್ಭದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಾಗತ್ತೆ ಮತ್ತು ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡೋಕ್ ಆಗೋದಿ ಆಗದೇ ಇದ್ರು ಕೂಡ, ಯಾಕೆಂದ್ರೆ ಭ್ರಷ್ಟಾಚಾರ ಬಹಳ ದೊಡ್ಡ ಸಾಮಾಜಿಕ ಪಿಡುಗು, ಅಷ್ಟು ಈಸಿಯಾಗಿ ಭ್ರಷ್ಟಾಚಾರ ನಿರ್ಮೂಲನೆ ನಮ್ಮ ದೇಶದಲ್ಲಿ ಸಾಧ್ಯ ಇಲ್ಲ. ಆದ್ರೆ ಸುಮ್ಮನೆ ಉಟೋಪಿಯಾ ರೀತಿಯಲ್ಲಿ ಮಾತನಾಡೋಕ್ ಆಗೋದಿಲ್ಲ, ಅಷ್ಟು ಒಳಗೆ ಹೋಗ್ಬಿಟ್ಟಿದೆ ಭ್ರಷ್ಟಾಚಾರ ಅನ್ನೋದು. ಕೊಡೋರು ಮತ್ತು ತಗೊಳ್ಳೋರ ನಡುವೆ ಎರಡೂ ಕಡೆ ಇರೋದ್ರಿಂದ ಬಹಳ ದೊಡ್ಡ ಸಾಮಾಜಿಕ ಪಿಡುಗು, ಬಹಳ ದೊಡ್ಡ ಇಚ್ಛಾಶಕ್ತಿ ಕೂಡ ಬೇಕಾಗತ್ತೆ. ಅದು ಯಾವ್ದೋ ಒಂದು ಒಂದು ರಾಜ್ಯದಲ್ಲಿ ಮಾತ್ರ ಸಾಕಾಗೋದಿಲ್ಲ, ಅಥವಾ ಒಬ್ಬ ಮುಖ್ಯಮಂತ್ರಿ ಅಥವಾ ಒಬ್ಬ ಜಿಲ್ಲಾಧಿಕಾರಿ ಒಬ್ಬರು ಮಂತ್ರಿಯಿಂದ ಇದು ಸಾಕಾಗೋದಿಲ್ಲ. ಆದ್ರೆ ತಡೆಗಟ್ಟೋದಕ್ಕಂತೂ ಖಂಡಿತ ಸಾಧ್ಯ ಇದೆ. ತಡೆಗಟ್ಟೋದ್ರ ಬದಲು ದುಪ್ಪಟ್ಟಾಯ್ತು ಅಂತಂದ್ರೆ ಅಧಿಕಾರ ಮತ್ತು ಆಡಳಿತ ಅತ್ಯಂತ ಕಳಪೆ ಆಗಿರತ್ತೆ. ಆ ಕಳಪೆ ಆಡಳಿತ ಈಗ ಸಿದ್ದರಾಮಯ್ಯ ಸರ್ಕಾರದ ಟೂ ಪಾಯಿಂಟ್ ಓದಲ್ಲಿ ಕಾಣ್ತಿದೆ ಅಂತ ಅನ್ಸುತ್ತೆ. ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ಏನೇ ಕೆಲಸ ಆಗ್ಬೇಕು ಅಂತಂದ್ರೆ ಹಣ ಕೊಡ್ಬೇಕು. ಗುತ್ತಿಗೆದಾರರ ವಿಚಾರದಲ್ಲೂ ಅದೇ ಆಗ್ತಾ ಇದೆ. ಕಮಿಷನ್ ಕೇಳ್ತಿದಾರಂತೆ ನೇರವಾಗಿ ಅವರು ಆರೋಪ ಮಾಡ್ತಿದ್ದಾರೆ. ನೀವು ನೈತಿಕ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಗುತ್ತಿಗೆದಾರರು ಬರೆದಿರುವ ಪತ್ರಕ್ಕೆ ಉತ್ತರವನ್ನ ಕೊಡ್ಲೇಬೇಕಾಗತ್ತೆ. ಇದೊಂದು ಈಸಿಯಾಗಿ ಮಾಮೂಲಿಯಾಗಿ ರಾಜಕೀಯ ಹೇಳಿಕೆ ಅಂತ ನೀವು ಅದನ್ನ ತಿರಸ್ಕಾರ ಮಾಡಿ ತಳ್ಳು ಹಾಕೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ.